ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ನನ್ನ ಹೆಸರು ಆನಂದ್ ಅಂತ. ಈಗ ನಾನು ಬುಂಡೆ ಮಾಡಿಸಿದ್ದೀನಿ, ದೇವ್ರಿಗೆ ಮುಡಿ ಕೊಟ್ಟಿದ್ದೀನಿ. ಅದರಿಂದ ಕೆಲವು ಜನಕ್ಕೆ ಪತ್ತ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಕೆಲವು ಜನ ಗುರುತಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಗುರುತಿಸ್ತಿರೋರಿಗೆ ನಾನು ಅದಕ್ಕೆ ನನ್ನ ಪರಿಚಯನ ಮಾಡ್ಕೋತಾ ಇದ್ದೀನಿ. ನನ್ನ ಹೆಸರು ಆನಂದ್ ಅಂತ. ನಾನು BMTCನಲ್ಲಿ 2003ರಲ್ಲಿ ಅಪಾಯಿಂಟ್ ಆಗಿರುವಂಥದ್ದು, ಚಾಲಕ ಕಮ್ ನಿರ್ವಾಹಕ. ನನ್ನ ಟೋಕನ್ ನಂಬರ್ ಬಂದು DC 95. ನಮ್ಮದೇ ಫಸ್ಟ್ ಬ್ಯಾಚು. ಏನು ಇವತ್ತು ಚಾಲಕ ಕಮ್ ನಿರ್ವಾಹಕರಿದ್ದಾರೆ, ಆ ಬ್ಯಾಚಲ್ಲಿ ನಮ್ಮದೇ ಫಸ್ಟ್ ಬ್ಯಾಚು 2003ರಲ್ಲಿ ಅಪಾಯಿಂಟ್ ಆಗಿರುವಂಥದ್ದು. ಈಗ ಆಲ್ರೆಡಿ ನಾಲ್ಕು ಸಾರಿಗೆ ನಿಗಮದಲ್ಲಿ ಹಲವಾರು ಜನ ನನ್ನನ್ನು ಗುರುತಿಸಿದಿರಿ ಅಂದ್ಕೊಂಡಿರ್ತೀನಿ. ಯಾಕೆ ಅಂದರೆ ನಾನು ಹಿಂದೆಯಿಂದ ಹಲವಾರು ಹೋರಾಟಗಳಲ್ಲಿ ಭಾಗಿಯಾಗಿದ್ದಂಥದ್ದು, ಎರಡು ಸಲ ಡಿಸ್ಮಿಸ್ಸು, ಎರಡು ಸಲ ಸಸ್ಪೆಂಡು, ಸುಮಾರು 15 FIR ಮತ್ತು ಏಳು ಡಿಪೋ ವರ್ಗಾವಣೆ. ಇವೆಲ್ಲ ಶಿಕ್ಷೆ ನನ್ನ ವೈಯಕ್ತಿಕ ಕಾರಣಗಳಿಂದಲ್ಲ. ನಾನು ಯಾವುದೇ ರೀತಿ ಸಂಸ್ಥೆಯಲ್ಲಿ ಯಾವುದೇ ಕೇಸ್ಗಳನ್ನ ನಾನು ಮಾಡಿಲ್ಲ. ಆದರೆ ಇವೆಲ್ಲ ಕೇಸ್ಗಳು ಕೂಡ ನೌಕರಿಗಾಗಿ ಹೋರಾಟ ಮಾಡಿರುವಂಥದ್ದು. ಇನ್ನೂ ಕೂಡ ಹಲವಾರು ಪ್ರಕರಣಗಳು ಬಾಕಿ ಇದ್ದಾವೆ. ಬೇಕಾದ್ರೆ ಆ ವಿಚಾರದಲ್ಲಿ ನನ್ನ ಹತ್ರ ಸುಮಾರು ಒಂದು ಮೂಟೆ ಫೈಲ್ಗಳಿದೆ. ಇವತ್ತು ನಾನು ಏನು 2020ರಲ್ಲಿ ಮುಷ್ಕರ ಮಾಡಿದಾಗ ನಾವು ನನ್ನನ್ನೇ ಏಕಾಏಕಿ ಫಸ್ಟು ವಜಾ ಮಾಡಿದ್ದಂಥದ್ದು. ಹಿಂದೆ 2016ರಲ್ಲಿ ಮಾಡಿದರು, ಮತ್ತು 2018ರಲ್ಲಿ ತಗೊಂಡು ತಿರ್ಗಾ 2020ರಲ್ಲಿ ಮತ್ತೆ ವಜಾ ಮಾಡಿದರು. ವಜಾ ಮಾಡಿರೋ ವಿಚಾರ, 4 ದಿನ ನಾವು ಏನು ಮುಷ್ಕರ ಮಾಡಿದ್ವಿ, ಆವಾಗ ಏಕಾಏಕಿ ನನ್ನ ಒಬ್ಬನ್ನು ಮಾತ್ರ ಸಿಂಗಲ್ ಆಗಿ ವಜಾ ಮಾಡಿರುವಂಥದ್ದು. ಅದು ಪ್ರಕರಣ ಯಾವುದು ಅಂತ ಅಂದರೆ, HD ಕೋಟೆ ಡಿಪೋನಲ್ಲಿ ಒಬ್ಬ ಮಂಜಪ್ಪ ಅಂತೇಳಿ ನಿರ್ವಾಹಕ ಆತ್ಮಹತ್ಯೆ ಯತ್ನ ಮಾಡ್ಕೊಂಡು ಪ್ರಾಣ ಕಳ್ಕೊಂಡಿರ್ತಾನೆ 2014ರಲ್ಲಿ. ಆಗ ಅಲ್ಲಿ ಜನವರಿ 2014 4ನೇ ತಾರೀಕು, 5ನೇ ತಾರೀಕು ಘಟನೆ ನಡೆದಿರುತ್ತೆ. ನಾವು 4ನೇ ತಾರೀಕು ಎಲ್ಲ ಬಂದಾಗೋಗಿರುತ್ತೆ ಡಿಪೋ. ನಾವು 5ನೇ ತಾರೀಕು ಹೋಗಿ ಅಲ್ಲಿ ಪ್ರೊಟೆಸ್ಟ್ ಮಾಡಿರ್ತೀವಿ. ಅದ್ರ ಭಾಗವಾಗಿ ಸುಮಾರು ಮೂರು ಜನಕ್ಕೆ ಚಾರ್ಜ್ ಶೀಟ್ ಕೊಟ್ಟಿರ್ತಾರೆ, ಒಂದೇ ಥರದ ಚಾರ್ಜ್ ಶೀಟು. ನನ್ನ ಜೊತೆ ಸಹಪಾಠಿಗಳು, ಈ CITU ಲೀಡ್ರುಗಳು, ಅವ್ರಿಗೆ ಇಂಕ್ರಿಮೆಂಟು ಕಡಿತ ಮಾಡಿದ್ದಾರೆ. ಒಬ್ಬರಿಗೆ ನಮ್ಮದೇ ಡಿವಿಷನ್ನು, ನಮ್ಮದೇ BMTC, ಅವ್ರಿಗೆ ಇಂಕ್ರಿಮೆಂಟ್ ತೆಗೆದು ಮತ್ತೆ ಮೇಲ್ಮನವಿಯಲ್ಲಿ ಇಂಕ್ರಿಮೆಂಟು ಕೂಡ ಕೊಟ್ಟಿದ್ದಾರೆ. ಆದರೆ ನನ್ನನ್ನು ಮಾತ್ರ ಆ ಪ್ರಕರಣದಲ್ಲಿ ವಜಾ ಮಾಡಿದ್ದಾರೆ. ಯಾಕೆ ಅಂತಂದರೆ ನಿಮಗೆಲ್ಲ ಗೊತ್ತಿದೆ, ನೇರವಾಗಿ ನಿಷ್ಠುರವಾಗಿ ನಾನು ಸರ್ಕಾರನಾಗಲಿ ಅಧಿಕಾರಿಗಳಾಗಲಿ ಪ್ರಶ್ನೆ ಮಾಡುವಂಥದ್ದು ನೇರವಾಗಿರೋದ್ರಿಂದ ನನ್ನನ್ನು ವಜಾ ಮಾಡಿದ್ದಾರೆ. ಉಳಿದಂಥವ್ರಿಗೆ ಒಂದು ವರ್ಷದ ವೇತನ ಬಡ್ತಿನ ಕಡಿತ ಮಾಡಿ ಮೇಲ್ಮನವಿಯಲ್ಲಿ ಅದನ್ನು ಕೂಡ ಕೊಟ್ಟಿದ್ದಾರೆ.
ಆದರೆ ಕೆಲವೊಂದು ಜನ ಹೇಳ್ತಾರೆ, ದುಡ್ಡು ಮಾಡೋಕ್ಕೆ ಬಂದಿದೆಯಾ ಹಾಗೆ ಹೀಗೆ ಅಂತೇಳಿ. ನಾನು ಇವತ್ತುವರೆಗೂ ಆ ರೀತಿ ಮಾಡ್ಕೋಬೇಕು, ನಾನು ದುಡ್ಡು ಮಾಡಬೇಕು ಅಂದಿದ್ರೆ ಖಂಡಿತ ಆಗ್ತಿತ್ತು, ಇದರಲ್ಲಿ ಎರಡು ಮಾತಿಲ್ಲ. ದುಡ್ಡು ಮಾಡಲಿಕ್ಕೆ ಹಲವಾರು ದಾರಿಗಳಿದ್ವು. ನಾನು ಆ ರೀತಿ ದುಡ್ಡು ಮಾಡೋದಾಗಿದ್ದರೆ ಇವತ್ತು ವಜಾ ಆಗಿ ಮತ್ತು ಸಸ್ಪೆಂಡ್ಗಳಾಗಿ ಮತ್ತು ಪೊಲೀಸ್ ಕೇಸ್ಗಳು ಹಾಕೊಂಡು ಡಿಪೋಗಳು ವರ್ಗಾವಣೆಗಳು ಮಾಡಿಕೊಂಡು ಕಾಲಹರಣ ಮಾಡಬೇಕಾಗಿರಲಿಲ್ಲ. ಸರ್ಕಾರ ಜೊತೆ ಹೊಂದಾಣಿಕೆ, ಅಧಿಕಾರಿಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಹಲವಾರು ಕೇಸ್ಗಳನ್ನ ಹಿಡ್ಕೊಂಡು ಒಂದೊಂದು ಒಂದೊಂದು ಬಗೆಹರಿಸ್ಕೊಂಡಿದ್ರೆ ದುಡ್ಡು ಮಾಡ್ಬೋದಾಗಿತ್ತು. ನಾನು ಇವತ್ತೆಲ್ಲ ಪ್ರಾಮಾಣಿಕವಾಗಿ ಸತ್ಯವಾಗಿ ನುಡಿದಿರೋದಕ್ಕೇ ಇವತ್ತು ನನ್ನನ್ನು ನಿಷ್ಠುರವಾಗಿ ಇವತ್ತು ಸರ್ಕಾರಗಳಾಗಲಿ ಅಧಿಕಾರಿಗಳಾಗಲಿ ನನ್ನನ್ನು ಈ ರೀತಿ ನೋಡುವಂಥದ್ದು. ಯಾಕೆಂದರೆ ನಾನು ಎಲ್ಲ ಅನ್ಯಾಯ ಎಲ್ಲಿ ನಡೀತದೆ ಅಲ್ಲಿ ಖಂಡಿತ ನಾನು ಖಂಡಿಸೋನು, ಅದಕ್ಕೇ ಆಗಲ್ಲ. ಇವತ್ತು ನಿಮಗೆ ಗೊತ್ತಿದೆ, ಸತ್ಯಕ್ಕೆ ಇವತ್ತು ಕಾಲ ಇಲ್ದಲೇ ಇರ್ಬೋದು, ಮುಂದಿನ ದಿನ ಕಾಲ ಇದ್ದೇ ಇರುತ್ತೆ. ಸತ್ಯಕ್ಕೆ ಜಯ ಯಾವತ್ತಿದ್ರೂ ಇದ್ದೇ ಇರುತ್ತೆ. ಸುಳ್ಳನ್ನ ಹೇಳ್ಕೊಂಡು ದಾರಿ ತಪ್ಪಿಸ್ತಾರೆ, ಮೋಸ ಮಾಡ್ತಾರೆ, ಅಂಥವ್ರಿಗೆ ಇವತ್ತು ಸದ್ಯಕ್ಕೆ ಕಾಲ ಇರ್ಬೋದು. ಆದರೆ ನನಗೆ ಸತ್ಯನ ನೋಡ್ಕೊಂಡು ಬಂದಿದ್ದೀನಿ. ದಯಮಾಡಿ ನಾನು ಹೇಳ್ತಾ ಇರೋದಿಷ್ಟೇ, ನನ್ನ ಪರಿಚಯನ ನಿಮಗೆಲ್ಲ ಮಾಡಿದ್ದೀನಿ. ಇಷ್ಟೆಲ್ಲ ನನ್ನ ಹೋರಾಟಗಳ ಕೂಡ ಹಲವಾರು ಟಿವಿನಲ್ಲಿ, ಪೇಪರ್ನಲ್ಲಿ ಈ ಹಿಂದೆಯಿಂದನೂ ನೀವೆಲ್ಲ ನೋಡಿದ್ದೀರಾ ಅಂದ್ಕೊಂಡಿರ್ತೀನಿ. ನೇರವಾಗಿ ಮಾತಾಡ್ತಿದ್ದಂಥದ್ದು ನಾನೇ. ಇವತ್ತು ಕೂಡ ಯಾವುದೇ ನೌಕರರು ಎಲ್ಲಿಂದ ಎಲ್ಲಿಂದನೂ ಫೋನ್ ಮಾಡಿದ್ರೆ ಅವ್ರ ಕಷ್ಟ ಸುಖಗಳಿಗೆ ನಾನು ಭಾಗಿಯಾಗಿ ಪರಿವರ್ತಿಸುವಂಥ ಕೆಲಸನ ನಾನು ಮಾಡ್ತಲೇ ಇದ್ದೀನಿ ಇನ್ನೂ ಕೂಡ. ಯಾವುದೇ ಮೂಲೆಯಲ್ಲಿರಲಿ, ವಾಯುವ್ಯ, ಈಶಾನ್ಯ ಮತ್ತು KSRTC, BMTCಲಿ ಎಲ್ಲೇ ಯಾವುದೇ ಮೂಲೆಯಲ್ಲಿದ್ರೂ ಅವ್ರ ಸಮಸ್ಯೆಗಳನ್ನ ಬಗೆಹರಿಸೋ ಪ್ರಯತ್ನ ಈಗಲೂ ಕೂಡ ಮಾಡ್ತಾಯಿದ್ದೀನಿ. ಬಂಧುಗಳೇ, ಇಷ್ಟೆಲ್ಲ ನಾನು ಪರಿಚಯ ಮಾಡಿದ್ದೀನಿ. ಮತ್ತು ಈಗ ನೀವು ಸುಮಾರು ದಿನಗಳಿಂದ ನೋಡ್ತಾ ಇದ್ದೀರಿ, 2-2.5 ತಿಂಗಳಾಗೋಗಿದೆ. ನಾನು ಯಾವುದೇ ಫೇಸ್ಬುಕ್ಕು, ವಾಟ್ಸಪ್ನಲ್ಲಿ ಬರ್ತಾ ಇರಲಿಲ್ಲ. ಯಾಕೆ ಅಂತಂದರೆ ನಮ್ಮ ತಾಯಿಗೆ ಅನಾರೋಗ್ಯದಿಂದ ಬಳಲ್ತಾಯಿದ್ರು. ಅದಕ್ಕೆ ಮುಖ್ಯವಾದ ಕಾರಣ ಏನು ಅಂತಂದರೆ, ಒಂದು ತಂತಿ, ಬಾರ್ ಬೈಂಡಿಂಗ್ ತಂತಿ ಚುಚ್ಕೊಂಡಿತ್ತು, 1 ಇಂಚು ಚುಚ್ಕೊಂಡಿತ್ತು. ಅದನ್ನು ಆಪ್ರೇಷನ್ ಮಾಡಿ ತೆಗ್ಸಿದ್ವಿ. ಅದು ಅವ್ರಿಗೆ ಶುಗರ್ ಇದ್ದಿದ್ದರಿಂದ ಅವ್ರಿಗೆ ಟ್ರೀಟ್ಮೆಂಟ್ ಶುರು ಮಾಡಿದ್ರು. ಟ್ರೀಟ್ಮೆಂಟ್ ಶುರು ಮಾಡಿದ್ಮೇಲೆ ಅವ್ರಿಗೇನಾಯಿತು ಅಂತಂದರೆ ಮೇಲ್ಗಂಟೆ ಹಬ್ಬಕ್ಕೆ ಶುರುವಾಯಿತು, ಗ್ಯಾಂಗ್ರೀನ್ ಥರ. ನಾನು ಹಿಂದೆ ಇರೋ ವೀಡಿಯೋದಲ್ಲಿ ಎಲ್ಲ ಹಾಕಿದ್ದೀನಿ, ನೀವು ನೋಡಿರ್ತೀರಿ. ಆ ಶುರುವಾದ ತಕ್ಷಣ ಮತ್ತೆ ಮೆಡಿಸನ್ ಕೊಡೋಕ್ಕೆ ಶುರು ಮಾಡಿದ್ರಲ್ಲ, ಆ ವಾಸಿ ಆಗಬೇಕು ಮಾಡಬೇಕು ಅಂತೇಳಿ. ಆಗ ಇವ್ರಿಗೆ ಇನ್ಸ್ಪೆಕ್ಷನ್ ಆಗಿ ಬೇರೆ ಬೇರೆ ಥರ ಇವ್ರಿಗೆ ಏನು ಆರೋಗ್ಯ ಹದಗೆಡೋಕ್ಕೆ ಶುರುವಾಯಿತು. ಏನಪ್ಪ ಅಂತಂದರೆ ಇಮೋನಿಯಾ ವೈರಲ್ ಫೀವರ್ ಆಯಿತು, ಮತ್ತು ಅಲ್ಲಿಂದ ಬಿಟ್ಟು ಲೆನ್ಸ್ ಪ್ರಾಬ್ಲಮ್ ಆಗೋಯ್ತು, ಹಾರ್ಟ್ಗೆ ಪ್ರಾಬ್ಲಮ್ ಆಗೋಯ್ತು. ತುಂಬ ಈ ಮೆಡಿಸನ್ ಕೊಡೋದ್ರಿಂದ ಅವ್ರಿಗೆ ಶುಗರು ದಿಢೀರ್ನೆ 30ಕ್ಕೆ ಬಂದ್ಬಿಡ್ತು, ನಮಗೆ ಗೊತ್ತಾಗಲಿಲ್ಲ ಶುಗರ್ ಇಷ್ಟಕ್ಕೆ ಬಂದಿದೆ ಏನು ಅಂತೇಳಿ. ಅನ್ಕಾನ್ಷಿಯಸ್ ಆಗ್ಬಿಟ್ರು. ಮತ್ತು ನಾವು ಆಂಬುಲೆನ್ಸಲ್ಲಿ ತಗೊಂಡೋಗಿ ಸುಮಾರು 13ರಿಂದ 15 ದಿನಕ್ಕಂಟ ನಾವು ICUನಲ್ಲಿ ಹಾಕಿದ್ದಂಥದ್ದು. ಅದನ್ನೆಲ್ಲ ಹಿಂದೆ ಕೂಡ ನಾನು ಹೇಳಿದ್ದೀನಿ. ಈಗೆಲ್ಲ ಆಗಿ ಸುಮಾರು ನನಗೆ 20 ಲಕ್ಷ ಕಂಟ ಖರ್ಚಾಯಿತು. ಒಂದಕ್ಕೊಂದು ಸಂಬಂಧ ಇಲ್ಲದೇ ಈ ಥರ ಎಲ್ಲ ಆಗಿದೆ. ಮತ್ತು ಇವಾಗ ಸ್ವಲ್ಪ ಎಲ್ಲ ರಿಕವರಿ ಆಗಿ ಚೆನ್ನಾಗಿದ್ದಾರೆ ಮನೇಲಿ. ಅಂದರೆ ಏನು ಹೇಳ್ತಾರಲ್ಲ, ಹಿಂದೆ ತಾಯಿ ಋಣನ ತೀರ್ಸೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಮಟ್ಟಕ್ಕಾಗಲ್ಲ ಅಂಥೇಳಿ. ಆದರೆ ನನಗೆ ಈ ವಜಾ ಆಗಿ ಮನೇಲಿರೋದ್ರಿಂದ ಅವರ ಏನು ಕರ್ಮ ಕಾರ್ಯಗಳಿವೆ ಅವೆಲ್ಲನೂ ಕೂಡ ನಾನೇ ಕೂಡ ನಾನು ಮಾಡ್ತಾ ಇರುವಂಥದ್ದು. ಸ್ನಾನದಿಂದ ಹಿಡಿದು ಅವ್ರ ಟಾಯ್ಲೆಟಿಂದ ಹಿಡಿದು ಅವ್ರಿಗೆಲ್ಲ ಏನೇನು ಮಾಡ್ತಾರೆ ಅದನ್ನೆಲ್ಲ ನಾನೇ ಕೂಡ ಕ್ಲೀನ್ ಮಾಡಿ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಅವ್ರ ಋಣ ತೀರ್ಸೋಕ್ಕಾಗಲ್ಲ ಅಂತಾರಲ್ಲ, ಅದನ್ನು ನಾನು ಒಂದು 10% ತೀರಿಸ್ಬೇಕು ಅನ್ನುವಂಥ ನನಗೆ ಅವಕಾಶ ಸಿಕ್ಕಿದೆ. ಅದೇ ನಾನು ಪುಣ್ಯ ಅನ್ಕೋತೀನಿ. ಆ ರೀತಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ಅವ್ರಿಗೀಗ ಸ್ವಲ್ಪ ಕಾಲು ಅವ್ರು ಎದ್ದು ನಡೆಯೋಕ್ಕಾಗ್ತಿಲ್ಲ, ನಾವೇ ಎದ್ದು ಕೂರಿಸ್ಬೇಕು, ಮಲಗಿಸ್ಬೇಕು, ಮತ್ತು ಎದ್ದು ಓಡಾಡೋಕ್ಕಾಗಲ್ಲ. ಹಿಂಗಿಲ್ಲ ಪರಿಸ್ಥಿತಿ ಇರೋದ್ರಿಂದ ಮತ್ತು ಹೆಚ್ಚಿನ ಚಿಕಿತ್ಸೆ ಇನ್ನೂ ಒಂದಿನಕ್ಕೂ ಬಿಟ್ಟು ಒಂದಿನ ಡ್ರೆಸ್ಸಿಂಗ್ ಮಾಡಿಸ್ಬೇಕಾಗಿದೆ. ಈ ರೀತಿ ಹಲವಾರು ರೀತಿಯಲ್ಲಿ ನಾವು ಚಿಕಿತ್ಸೆ ಕೊಡಬೇಕಾಗಿದೆ. ಈ ರೀತಿ ಕೊಡೋದ್ರಿಂದ ನನಗೆ ತುಂಬ ಈಗ ವಜಾ ಆಗಿ ಮನೇಲಿರೋದ್ರಿಂದ ಸಾಕಷ್ಟು ಹೋರಾಟಗಳು ಮಾಡಿಕೊಂಡು ಇವತ್ತು ಕೂಡ ನಾನು ಹೋರಾಟ ಮಾಡ್ತಾಯಿದ್ದೀನಿ ಕೂಡ. ಇಷ್ಟೆಲ್ಲ ಮಾಡ್ಕೊಂಡು ಬಂದು ಮನೇಲಿರೋದ್ರಿಂದ ನನಗೆ ಯಾವುದೇ ರೀತಿ ಸಂಸ್ಥೆಯಿಂದಾಗಲಿ ಮತ್ತು ವೈದ್ಯಕೀಯ ವೆಚ್ಚಗಳಲ್ಲಿ ಯಾವುದೂ ನನಗೆ ಸವಲತ್ತು ಸಿಗ್ತಾ ಇಲ್ಲ ವಜಾ ಆಗಿ ಮನೇಲಿರೋದ್ರಿಂದ. ದಯಮಾಡಿ ನಿಮಗೆ ಕರುಣೆ ಇದ್ದವರು, ನನ್ನ ಬೆನ್ನಿಗೆ ಹೆಗಲು ಕೊಡಬೇಕಪ್ಪ, ನನ್ನ ಹೆಗಲಿಗೆ ಹೆಗಲು ಕೊಡಬೇಕಪ್ಪ ಅನ್ನುವಂಥವ್ರು ದಯಮಾಡಿ ನನಗೆ ಕಷ್ಟಕ್ಕೆ ಭಾಗಿಯಾಗುವಂಥವ್ರು ನಿಮ್ಮ ಕೈಲಾದಷ್ಟು ದಯಮಾಡಿ ಸಹಾಯ ಮಾಡಿ. ನಾನು ಯಾಕೆ ಕೇಳ್ಕೊತಾ ಇದ್ದೀನಿ ಅಂತಂದರೆ, ನಾನು ಈಗ ಆಲ್ರೆಡಿ 20 ಲಕ್ಷ ಖರ್ಚು ಮಾಡಿದ್ದೀನಿ. ಅದರಿಂದ ನಿಮ್ಮನ್ನು ಹೆಚ್ಚಿನ ರೀತಿಲಿ ನಾನೀಗ ಅದು 20 ಲಕ್ಷ ಅಂದರೆ ಸಾಲ ಎಲ್ಲ ಮಾಡಿದ್ದೀನಿ. ಒಬ್ಬೊಬ್ರು ಹೇಳ್ತಾರೆ, ನೀನು ಬರೀ ದುಡ್ಡು ಮಾಡೋಕ್ಕೆ ಮಾಡ್ತಾಯಿದ್ಯಾ, ಮಟ್ಟೋಕೆ ಮಾಡ್ತಾಯಿದ್ಯಾ ಅಂತ. ಬಂಧುಗಳೇ, ನಾನು ಹೇಳೋದಿಷ್ಟೇ, ನಾನು ಆ ರೀತಿ ಹೇಳಿದ್ನಲ್ಲ, ದುಡ್ಡು ಮಾಡೋದಾಗಿದ್ದರೆ ಹಲವಾರು ರೀತಿ ದಾರಿ ಇದುಗಳಿದ್ವು. ನಾನು ವಜಾಗಿ ಮನೇಲಿ ಕೂರಬೇಕಾಗಿರಲಿಲ್ಲ. ಆರಾಮಾಗೆ ನಾನು ದಿಲ್ದಾರಾಗೆ ಬೇರೆಯವ್ರ ಥರ ನಾಟಕ ಮಾಡಿಕೊಂಡು ಸುಳ್ಳು ಹೇಳ್ಕೊಂಡು ದಾರಿ ತಪ್ಪಿಸ್ಕೊಂಡು ಮಾಡ್ಬೋದಾಗಿತ್ತು ಬಂಧುಗಳೇ. ಆದರೆ ನನ್ನ ಪುಣ್ಯ ಭಗವಂತ ಅವನೇ ಮೇಲಿದ್ದೇನೆ. ನಾನು ಮೋಸ ಮಾಡಿದ್ದೀನ ಇಲ್ವಾ, ನಾನು ಎಷ್ಟು ಪ್ರಾಮಾಣಿಕವಾಗಿದ್ದೀನಿ ಇಲ್ಲ ಅನ್ನೋದು ಭಗವಂತ ನೋಡ್ತಾ ಇದ್ದಾನೆ. ಅದರಿಂದ ನಿಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ ಬಂಧುಗಳೇ. ನೋಡಿ, ನನ್ನ ಫೋನ್ಪೇ, ಗೂಗಲ್ ಪೇ ಎಲ್ಲ ಒಂದೇ ನಂಬರು. ನಾನೊಂದು ನಂಬರ್ ಹೇಳ್ತೀನಿ, 7406626679. ಇನ್ನೊಂದು ಸಲ ಹೇಳ್ತೀನಿ, 7406626679. ಮತ್ತು ಅದನ್ನು ಮೇಲೆ ಹಾಕಿರ್ತೀನಿ. ನನ್ನ ಗುರ್ತಿಡಿಲ್ಲದೆ ಇದ್ದರೆ ನನ್ನ ಫೋಟೋನೂ ಕೂಡ ಹಾಕ್ತೀನಿ, ನಮ್ಮ ತಾಯಿ ಫೋಟೋನು ಕೂಡ ಹಾಕ್ತೀನಿ. ಹಿಂದೆ ಹೇಗಿದ್ರು, ಈಗ ಯಾವ ಪರಿಸ್ಥಿತಿ ಆಗಿದ್ದಾರೆ ಅನ್ನೋದನ್ನು ನೀವು ನೋಡಿ. ನಾನು ಆ ರೀತಿ ಸುಳ್ಳು ಹೇಳ್ಕೊಂಡು ದಾರಿ ತಪ್ಪಿಸೋದಾಗಿದ್ರೆ ಎಲ್ಲೆಲ್ಲೋ ಹೆಂಗೆಂಗೋ ಇರ್ಬೋದಾಗಿತ್ತು, ಆರಾಮಾಗಿ ರಾಯಲ್ ಆಗಿರ್ಬೋದಾಗಿತ್ತು. ನನಗೆ ರಾಯಲ್ಲಾಗಿ ಬೇಡ, ನನಗೆ ಭಗವಂತ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದು ದಾರಿ ತೋರಿಸಿದ್ದಾನೆ, ಅದರಂತೆ ನಾನು ನಡೀತಾ ಇದ್ದೀನಿ. ಸತ್ಯವನ್ನೇ ಹೇಳ್ಕೊಂಡು ನಾನು ಮುಂದೆ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಸತ್ಯನೇ ಹೇಳ್ತೀನಿ, ಅದು ಎಲ್ಲಿ ಗಂಟೆ ಆಗುತ್ತೋ ಅಲ್ಲಿ ಗಂಟನೇ ಇರಲಿ. ಈ ರೀತಿ ಸುಳ್ಳು ಹೇಳ್ಕೊಂಡು ದಾರಿ ತಪ್ಪಿಸುವಂಥ ನನ್ನ ಕೆಲಸ ನಾನು ಮಾಡಲ್ಲ. ನಂಬೋದಿದ್ರೆ ದಯಮಾಡಿ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಹೀಯಾಳಿಸ್ತಾರೆ ಒಬ್ಬೊಬ್ಬರು, ಈಗ ಕಷ್ಟ ಎಲ್ಲರಿಗೂ ಬರುತ್ತೆ, ಪ್ರತಿಯೊಬ್ಬರಿಗೂ ಕಷ್ಟ ಬರುತ್ತೆ, ಯಾರಿಗೂ ಬರದಲ್ಲೇ ಇರೋದಿಲ್ಲ. ನಮ್ಮ ತಂದೆ ತಾಯಿ, ನಿಮ್ಮ ತಂದೆ ತಾಯಿ, ನಿಮ್ಮ ಹೆಂಡತಿ ಮಕ್ಕಳಿಗೆ ಎಲ್ಲರೂ ಒಂದೇ. ಆದರೆ ಎಲ್ಲರಿಗೂ ಅದು ಭಗವಂತ ಮೇಲಿಂದ ನಾವು ಇಳಿದು ಬಂದಿಲ್ಲ, ಒಂದು ತಾಯಿ ಜನ್ಮದಿಂದ ನಾವು ಬಂದಿರುವಂಥದ್ದು. ಎಲ್ಲರಿಗೂ ಕಷ್ಟ ಬಂದೇ ಬರುತ್ತೆ, ಆರೋಗ್ಯ ಎಲ್ಲರಿಗೂ ಹದಗೆಡುತ್ತೆ. ಇವತ್ತು ನನಗೆ ಬಂದಿರ್ಬೋದು, ನಾಳೆ ದಿನ ಇನ್ನೊಬ್ರಿಗೆ ಬರ್ಬೋದು. ಆದರೆ ನಾನೇನು ಹೇಳ್ತಿದ್ದೀನಿ ಅಂದರೆ ಅದನ್ನು ಹೀಯಾಳಿಸ್ಬಾರ್ದು ಅಂತ ನಾನು ನಿಮ್ಮ ಈ ಇದು ಮಾಧ್ಯಮದ ಮೂಲಕ ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ. ಹೀಯಾಳಿಸೋರಿಗೆ ಭಗವಂತ ಒಳ್ಳೇದು ಮಾಡಲಿ. ನಾನು ಕರೆಕ್ಟಾಗಿ ಕೆಲಸ ಮಾಡಿದರೆ, ನಾನು ನಿಯತ್ತಾಗಿದ್ದರೆ ಭಗವಂತ ನನಗೆ ದಾರಿ ತೋರಿಸ್ತಾನೆ. ಇಲ್ಲ ಅಂದರೆ ನನ್ನ ಭಗವಂತ ನನಗೆ ತುಳಿತಾನೆ. ನಾನು 4 ಜನ ಎಲ್ಪ್ ಮಾಡಿದರೆ ನಂಗೆ 40 ಜನ ಎಲ್ಪ್ ಮಾಡ್ತಾರೆ. ನಾನು 4 ಜನಕ್ಕೆ ಮೋಸ ಮಾಡಿದರೆ ನಂಗೆ 40 ಜನ ಮೋಸ ಮಾಡ್ತಾರೆ. ಅದರಿಂದ ನಾನು ಸತ್ಯವನ್ನೇ ಹೇಳ್ಕೊಂಡು ನಾನು ಬರ್ತಾಯಿದ್ದೀನಿ, ಸತ್ಯವನ್ನೇ ಹೇಳ್ತಾ ಇದ್ದೀನಿ. ಇಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡೋದು. ನಿಮ್ಮ ಕೈಲಿ ಧನ ಸಹಾಯ ಮಾಡೋಕ್ಕಾದರೆ ಮಾಡಿ, ಇಲ್ಲ ಅಂದರೆ ಬಿಡಿ. ಅದು ಬಿಟ್ಟು ಸುಮ್ಮನೆ ಏನಪ್ಪ ಹೀಯಾಳಿಸುವಂಥ ಮಾತಾ ಆಡಬೇಡಿ. ಯಾಕೆಂದರೆ ನಮ್ಮ ತಾಯಿನೂ ನಿಮ್ಮ ತಾಯಿ ಇದ್ದಂಗೆ. ದಯಮಾಡಿ ನೀವು ಅರ್ಥ ಮಾಡಿಕೊಂಡು ನನಗೆ ಸಹಾಯ ಮಾಡ್ತೀರಾ ಅಂತ ನಾನು ಈ ಬ್ಯಾಡ್ ಕಮೆಂಟ್ ಹಾಕೋರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ. ನಾನು ಸತ್ಯವಾಗಿದ್ದರೆ, ನಾನು ಪ್ರಾಮಾಣಿಕವಾಗಿದ್ದರೆ ನನ್ನ ಜೀವನ ನಡೀತದೆ, ಇಲ್ಲ ಅಂದರೆ ಹಾಳಾಗುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಅದರಿಂದ ದಯಮಾಡಿ ನೀವು ನನಗೆ ಸಹಾಯ ಮಾಡ್ತೀರಾ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ. ಯಾಕೆಂದರೆ ಇಲ್ಲಿ ಗಂಟ ಯಾರು ಸಹಾಯ ಮಾಡಿದಿರಿ ಅವ್ರಿಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ಇಲ್ಲಿ ಗಂಟ ಬಂದಿರುವಂಥದ್ದು ನನಗೆ ಇಲ್ಲಿ ತನಕ ಸುಮಾರು 25,736 ರೂಪಾಯಿ ಬಂದಿದೆ. 25,736 ರೂಪಾಯಿ ಬಂದಿದೆ ಇಲ್ಲಿ ತನಕ. ದಯಮಾಡಿ ನಾನು ಇಷ್ಟೆಲ್ಲ ಖರ್ಚು ಮಾಡಿದ್ರಿಂದ ಮುಂದೆ ನನಗೆ ಹಣದ ಅವಕಾಶ ಇರೋದ್ರಿಂದ, ಅವಶ್ಯಕತೆ ಇರೋದ್ರಿಂದ ನನಗೆ ದಯಮಾಡಿ ತಾವೆಲ್ಲ ಕೈ ಹಿಡಿತೀರಾ ಅಂತ ನಾನು ನಂಬಿದ್ದೀನಿ. ಯಾಕೆಂದರೆ ನಮ್ಮ ಸಾರಿಗೆ ನೌಕರು ಶ್ರಮಜೀವಿಗಳು, ಕಷ್ಟದಲ್ಲಿ ಬಾಗಿ ಕಷ್ಟ, ಅವ್ರಿಗೆ ಕಷ್ಟ ಇದ್ರೂ ಹಂಚ್ಕೊಂಡು ತಿಂತಾರೆ ಅನ್ನುವಂಥ ಉದಾರ ಮನೋಭಾವ ಇರೋದ್ರಿಂದ ನಮ್ಮ ಸಾರಿಗೆ ನೌಕರಲ್ಲಿ ನಾನು ಮತ್ತೆ ಹೆಚ್ಚಿನ ರೀತಿಯಲ್ಲಿ ನಾನು ನಿಮ್ಮಲ್ಲಿ ಮನವಿ ಮಾಡಿ ನನಗೆ ಹಣ ಅವಕಾಶ ಇರೋದ್ರಿಂದ ನನಗೆ ಸಹಾಯ ಮಾಡಬೇಕು ಅಂತೇಳಿ ತಮ್ಮಲ್ಲಿ ನನ್ನ ಮನವಿ ಮಾಡಿ ನನ್ನ ಮಾತು ಮುಗಿಸ್ತೀನಿ ಸ್ನೇಹಿತರೆ. ಇದಾದಮೇಲೆ ನಮ್ಮ ತಾಯಿಯವರು ಕಾಲು ಎಲ್ಲ ಹಿಂದೆ ಹೆಂಗೆ ಇತ್ತು ತೋರಿಸಿದ್ದೀನಿ. ಇದಕ್ಕೆ ಬೇಕಾದ್ರೆ ಇನ್ನೊಂದು ಜಂಟಿ ಹಾಕಿ ನಿಮ್ಗೆ ಹಾಕ್ತೀನಿ. ದಯಮಾಡಿ ನನಗೆ ಸಹಾಯ ಮಾಡಬೇಕಂತ ನಿಮ್ಮಲ್ಲಿ ಮನವಿ ಮಾಡ್ತೇನೆ. ನಮಸ್ಕಾರ.